ಸರ್, ಈಗ ತಮಗೆ ಅಸಮಾಧಾನ ಇರೋದು ಸರ್, ತಮ್ಮ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಅಸ ಅದಕ್ಕಲ್ಲ, ಆದ್ರೆ ಇವರಿಗೆ
ನೋಡ್ರಿ, ನೀವು ಹೇಳಿ ಎಲ್ಲಿ ಅಸಮಾಧಾನ? ನಲ್ವತ್ತೈದು ರೂಪಾಯಿದ ಮಾಸ್ಕ್ ಯಡಿಯೂರಪ್ಪನವರೇ, ನೀವು ನಲ್ವತ್ತೈದು ರೂಪಾಯಿ ಮಾಸ್ಕ್ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರದಾಗ?
ಸರಿ ಸರ್,
ನಾನು ಕೊಡ್ತೀನಿ ನಾಲ್ಕುನೂರ ಎಂಬತ್ತೈದು ರೂಪಾಯಿ ಒಂದು ಮಾಸ್ಕಿಗೆ. ವಿಚಾರ ಮಾಡಿ, ಬಟ್ ಇದು ಕರೋನಾದಾಗ ಹತ್ತು ಸಾವಿರ ಬೆಡ್ ಮಾಡಿ ಅಂತ ಹೇಳಿದ್ರು ಬೆಂಗಳೂರಲ್ಲಿ. ಆ ಹತ್ತು ಸಾವಿರ ಬೆಡ್ ಬಾಡಿಗೆ, ಈ ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ವು. ಅರ್ಥ ಆಯ್ತಿಲ್ಲ ನಿಮ್ಗೆ? ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಅಟ್ಟು. ಹಾ, ಇಪ್ಪತ್ತು ಸಾವಿರನಾಗ ಒಂದು ಪಾಟ, ಒಂದು ಇದು, ಒಂದು ಸಲಾಯಿನ್ ಎಲ್ಲ ಬರ್ತೈತಿ ಎಲ್ಲ. ಎರಡು ಎರಡು ಸೆಟ್ ಬರ್ತಾವ. ಇವ್ರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚಾಗ ಗೊತ್ತಲ್ಲ ಕರೋನಾದಾಗ.
ದಾಖಲಾತಿ ಬಿಡುಗಡೆ ಮಾಡಿ.
ದಾಖಲೆ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ ಎಚ್ ಕೆ ಪಾಟೀಲ್ ಚೇರ್ಮನ್ ಇದ್ರು, ಕೇಳ್ರಿ. ಈಗ ಶಶಿ ಪಾಟೀಲ್ ಮಾಡಿದ್ದ ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗಿಯವ ಅಂದ್ರೆ ಅದನ್ನ ಮಾಡಿ ಆಯ್ತಾ. ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ? ನಲ್ವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ಒಂದು ಕರೋನಾ. ಯಾರು ಬಡವ ನೋಡ್ರಿ, ಒಂದು ದವಾಖಾನೆಗೆ ಒಂದು ಕರೋನಾ ಪೇಷಂಟ್ಗೆ ಎಂಟು ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ತಾರೆ.
ನಿಮ್ ಸರ್ಕಾರ
ಅದೇ ಹೇಳಕತ್ತೀನಿ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ದಾರೆ ಭಾರಿ ಹೇಳೋರು. ನಿಮ್ಮ ಸರ್ಕಾರ ಐತ್ರಿ, ನೀವು ನೀವು ನಿಮ್ಗೇನು ಪರ್ಸೆಂಟ್ ಯಾವಾಗಲೂ ತಾನೇ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಸಹ ದಾಖಲಾತಿ
ನಾನು ನಾ ವಿಧಾನ ವಿಧಾನಸಭೆ ಒಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ ಅಲ್ಲೇ ಕೂತು, ನನಗೆ ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತೊಗೊಂಡ್ರೆ ಮಣಿಪಾಲ ಮಣಿಪಾಲ್ ಹಾಸ್ಪಿಟ್ಲ್. ನಾನು ಕರೋನಾಕ್ಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ. ಯಾಕು ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ ನಾನು. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ ಐದು ಲಕ್ಷ ಎಂಬತ್ತು ನನಗೆ ಎಮ್ ಎಲ್ ಎ ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ ಎಮ್ ಎಲ್ ಎಗಳು ತೊಗೊಂಡ್ರೆ, ನಾ ತೊಗೊಂಡಿಲ್ಲ. ನಂಗೆ ಇನ್ನೂ ತನ ನಾನು ಎಮ್ ಎಲ್ ಎಗಳಿಗೆ ಎಲ್ಲ ಫೆಸಿಲಿಟಿ, ನನಗೆ ಒಂದು ಕೋಟಿ ರೂಪಾಯಿದ ಆಪರೇಷನ್ ಗೌರ್ಮೆಂಟ್. ಇಲ್ಲಿವರೆಗೆ ನಾ ಎಷ್ಟು ನಾ ಗುಳಿ ಗುಳಿಗೆ ಔಷಧಕ್ಕೆ ಸಹಿತ ರೊಕ್ಕ ಕೊಟ್ಟೆ. ಇನ್ನೂವರೆಗೆ ಒಂದು ದವಾಖಾನೆ ಬಿಲ್ ಹಚ್ಚು ನಾವು ಕ್ಲೇಮ್ ಮಾಡಿ. ಈ ಚಸ್ಮಾ ತಗೋಬೇಕಾದ್ರೂ ಸರ್ಕಾರದಿಂದ ಬಿಲ್ ಹಾಕಿ ತಗೋತಾರೆ ಎಮ್ ಎಲ್ ಎ. ಅವ್ರ ಅವ್ವ ಅಪ್ಪ ಹೆಂಡತಿ ಅವ್ರ ಹೆಸರಲ್ಲೇ ಕ್ಲೇಮ್ ಮಾಡ್ತಾರೆ. ವರ್ಷ ನಾಲ್ಕೈದು ಲಕ್ಷ ರೂಪಾಯಿ ಮಾಡ್ತಾರೆ. ನಮ್ಗೆ ತೆಗೀರಿಪ್ಪ, ಇದ್ರಾಗ ಎಲ್ಲ ಸಿಗ್ತಾರ ನೋಡ್ರಿ. ನಾವು ಎಮ್ ಎಲ್ ಎಗಳು ಇವತ್ತು ನಮ್ಗೆ ಎಷ್ಟು ಪಗಾರ ಗಿಗಾರ ಎಷ್ಟೈತಿ ಗೊತ್ತು? ಎರಡು ಲಕ್ಷ ರೂಪಾಯಿ ಪಗಾರ ಐತಿ. ನಾನು ಬಂದು ಬೆಂಗಳೂರು ಒಂದು ಕಮಿಟಿ ಮೀಟಿಂಗ್ ಹೋಗ್ಬಂದ್ರೆ ಅರವತ್ತೈದು ಸಾವಿರ ರೂಪಾಯಿ ಬರ್ತದೆ. ಮತ್ತು ನಾನು ಔಷಧ ಗುಳಿಗೆ, ಚಸ್ಮಾ ತಗೋದು, ಅದೇನು ಇದು ನಾವು ಶುಗರ್ದವ್ರು ಇದು ತಗೋತೀವಿ, ಇನ್ಸೂರೆನ್ಸ್, ಅದನ್ನೆಲ್ಲನೂ ನಾವು ಸರ್ಕಾರದಿಂದ ತೊಗೊಂಡು ನಮ್ಮ ಮನುಷ್ಯರ ಅದೇ ಬಡವ್ರಿಗೆ ಕೊಡೋದಿಲ್ಲ. ಹಂಗೆ ಇವರೆಲ್ಲ ಮಾಡ್ಯಾರ. ಇವ್ರು ಇವ್ರದೆಲ್ಲ ಬ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡ್ಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಿಕ್ಕೆ ನೋಡಿ, ಇವ್ರೆಲ್ಲ ಬಣ್ಣ ತೆಗಿತೇನೆ.